ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸ್ವಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋಕ್ತಿ ಸರ್ವದಾ ಮದ್ವಾಕ್ಯ ಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಬ್ರಹ್ಮದೇವರು ನಾರದರಿಗೆ ಉಪದೇಶವನ್ನು ಮಾಡ್ತಾ ಇದ್ದಾರೆ. ಪದ್ಮಪುರಾಣ ವಿಸ್ತಾರವಾಗಿ ಶ್ರೀಮದ್ ಭಾಗವತದ ಗ್ರಂಥದ ಮಹಾಮಹಿಮೆಯನ್ನು ತಿಳಿಸ್ತಾ ಇದ್ದಾರೆ. ಮೂರನೇ ಸ್ಕಂದದಲ್ಲಿ ಬಹಳ ವಿಶಿಷ್ಟವಾದ ಸ್ಥಾನದಿಂದ ತಿಳಿಸ್ತಾ ಇದ್ದಾರೆ. ಮೂರನೇ ಸ್ಕಂದದ ಒಂದು ಮಹಾತ್ಮೆಯನ್ನ ಮೂರನೇ ಸ್ಕಂದದಲ್ಲಿ ಒಂದು ಮಾತು ಹೇಳ್ತಾರೆ. ಚತುರ್ಥ ಸ್ಕಂದ ಮಾಹಾತ್ಮ್ಯಂ ಶ್ರೂಯತಾಂ ಪರಮಾದ್ಭುತಂ. ಭಾರೀ ಅದ್ಭುತವಾಗಿರುವಂಥದ್ದು. ಚತುರ್ಥ ಶ್ರವಣೇನೈವ ಕೃತಜ್ಞೋ ಮುಕ್ತಿಮೇಷ್ಯತಿ. ಎಲ್ಲಾ ಪಾಪಗಳಲ್ಲಿ ಮಹಾನ್ ದೊಡ್ಡ ಪಾಪ ಅಂತ ಏನಾದ್ರೂ ಇದ್ರೆ ಬ್ರಹ್ಮದೇವರು ಹೇಳ್ತಾ ಇದ್ದಾರೆ, ಕೃತಜ್ಞನಾಗಿರುವಂಥದ್ದು, ಉಪಕಾರ ಸ್ಮರಣೆ ಇಲ್ಲದೆ ಇರುವಂಥದ್ದು. ಇವತ್ತಂತೂ ನಾವು ಕಲಿಯುಗದಲ್ಲಿ ಬಹಳಷ್ಟು ಜನ ನಾವು ಇದನ್ನು ನೋಡ್ತಾ ಇದ್ದೀವಿ. ಬೇಕಾದಷ್ಟು ಎಲ್ಲಾ ಕೆಲಸ ಮಾಡಿಸ್ಕೊಂಡಿರ್ತಾರೆ, ಆದರೆ ಉಪಕಾರ ಸ್ಮರಣೆ ಇರೋದಿಲ್ಲ. ನೀರನ್ನ ದಾಟಿದ ಮೇಲೆ ಆ ನದಿಯನ್ನ ದಾಟಿಸುವಂತಹ ಅಂಬಿಗನಿಂದ ಏನು ಪ್ರಯೋಜನ ಅಂತಂತಾರಲ್ಲ, ಆ ರೀತಿ ಸ್ವಭಾವ, ಆ ರೀತಿ ಇರುವಂತಹ ಜನರೇ ನಮಗೆ ಲೋಕದಲ್ಲಿ ಕಾಣ್ತಾರೆ. ಎಲ್ಲ ಕಲಿಯುಗದ ಪ್ರಭಾವ. ಕೃತಜ್ಞತೆ, ಅದು ಕೃತಜ್ಞತೆ ಇರಬೇಕು, ಉಪಕಾರ ಸ್ಮರಣೆಯನ್ನ ಮಾಡಬೇಕು. ಆ ಸ್ಮರಣೆ ಮಾಡುವಂತಹ ಸ್ವಭಾವ ಇಲ್ಲ. ಅಂತಹ ಪಾಪ ಏನಾದ್ರೂ ಇದ್ರೆ ಯಾರು ಮಾಡಿರ್ತಾರೋ ಗೊತ್ತಿಲ್ಲ, ಹಿಂದಿನ ಜನ್ಮದಲ್ಲಿ ಆ ಎಲ್ಲ ಪಾಪ ಪರಿಹಾರ ಆಗತ್ತೆ ನಾಲ್ಕನೇ ಅಧ್ಯಾಯದ ಒಂದು ಪಾರಾಯಣದಿಂದ, ಶ್ರವಣದಿಂದ. ಅದಕ್ಕೊಂದು ಕಥೆಯನ್ನು ಹೇಳ್ತೀನಿ ಕೇಳು. ಮಥುರಾ ಪಟ್ಟಣದಲ್ಲಿ ಸುಯಜ್ಞ ಅನ್ನುವಂತಹ ದೊಡ್ಡದಾಗಿರುವಂತಹ ರಾಜ ಹೇಳ್ತಾರೆ. ಮಥುರಾಯಾಂ ಪುರಾ ಕಶ್ಚಿತ್ ಸುಯಜ್ಞ ಇತಿ ವಿಶ್ರುತಃ. ದೊಡ್ಡದಾಗಿರುವಂತಹ ರಾಜ, ಅವನು ಒಂದ್ಸಾರಿ ಬೇಟೆ ಆಡಬೇಕು ಅಂತ ಕಾಡಿಗೆ ಹೊರಟ. ಹಿಂದಿನ ಕಾಲದಲ್ಲೆಲ್ಲ ಹವ್ಯಾಸ ಅಂದ್ರೆ ಅದೇ, ಕಾಡಿಗೆ ಹೋಗುವಂಥದ್ದು, ದುಷ್ಟ ಮೃಗಗಳನ್ನ ಬೇಟೆಯಾಡುವಂಥದ್ದು, ಸಜ್ಜನರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಹೋದಂತಹ ಸಂದರ್ಭದಲ್ಲಿ ಒಬ್ಬ ಋಷಿಗಳ ಆಶ್ರಮಕ್ಕೆ ಹೋದ.
ಕಾಡಿನಲ್ಲೆಲ್ಲ ಋಷಿಗಳ ವಾಸ. ಆ ಆಯಾಸದಿಂದ ಋಷಿಗಳ ಹತ್ತಿರ ಹೋಗಿದ್ದಾನೆ. ಅಲ್ಲಿದ್ದಂತಹ ಸುದೇವ ಅನ್ನುವಂತಹ ಶ್ರೇಷ್ಠವಾದ ಋಷಿ, ರಾಜ ಮತ್ತು ಊರಿಗೆ ಪ್ರಮುಖನಾಗಿರುವಂಥವನು, ತಂದೆಯ ಸಮಾನ, ಎಲ್ಲರನ್ನು ರಕ್ಷಣೆ ಮಾಡುವಂಥವನು, ಭಗವಂತನ ಸನ್ನಿಧಾನ ರಾಜನಲ್ಲಿ. ಹಾಗಾಗಿ ಅವನನ್ನು ಕರೆದು ಆತಿಥ್ಯವನ್ನ ಮಾಡಿದ್ದಾನೆ. ಬಹಳ ಸಂತೋಷ ಆಯ್ತು ರಾಜನಿಗೆ, ಸುದೇವನಿಗೆ. ಆ ಋಷಿಯನ್ನ ನೋಡಿ ರಾಜ ಅಲ್ಲೇ ಮಲಗಿದ್ದಾನೆ. ಮಲಗಿದಂತಹ ಸಂದರ್ಭದಲ್ಲಿ ಏನಾಗಿದೆ, ಒಂದು ದೊಡ್ಡದಾಗಿರುವಂತಹ ಹಾವು ಬಂದಿದೆ. ಹಾವು ಬಂದು ಅವನನ್ನ ಕಚ್ಚಿದೆ. ರಾಜ ಕೂಡಲೇ ಮೃತನಾಗಿದ್ದಾನೆ. ನೋಡ್ತಾರೆ, ದೊಡ್ಡದಾಗಿರುವಂತಹ ಸೈನ್ಯ ಹಾಹಾಕಾರ ಆಗಿಬಿಡ್ತು ಬೆಳಗ್ಗೆದ್ದು ಕೂಡಲೇ. ಯಾಕೆ? ರಾಜ ಸತ್ತೋಗಿದ್ದಾನೆ. ವಿಷವನ್ನ ತೆಗಿಬೇಕು ಅಂದ್ರೆ ಏನ್ ಮಾಡಬೇಕು? ಇದು ಸಾಮಾನ್ಯರಿಗೆ ಸಾಧ್ಯ ಇಲ್ಲ. ಆಗ ಋಷಿ ಏನ್ ಮಾಡ್ತಾರೆ, ವಿಷವನ್ನ ತೆಗಿಲಿಕ್ಕೋಸ್ಕರವಾಗಿ ನೀರಿನ ಪಾತ್ರೆಯನ್ನ ತೆಗೆದುಕೊಂಡು ಅದರಲ್ಲಿ ಮಂತ್ರದಿಂದ ಮಂತ್ರಿಸಿ ಶಾಸ್ತ್ರದ ನಿಯಮದಂತೆ ಆ ರಾಜನ ಶರೀರಕ್ಕೆ ಸ್ನಾನವನ್ನ ಮಾಡಿಸ್ತಾರೆ. ಅದರ ಪ್ರಭಾವದಿಂದ, ಅಂದರೆ ಋಷಿಗಳ ತಪೋಬಲ, ಆ ಮಂತ್ರದ ಶಕ್ತಿಯ ಪ್ರಭಾವದಿಂದ ಒಂದು ಯಾಮದ ಒಳಗೆ ರಾಜ ನಿದ್ದೆಯಿಂದ ಎದ್ದ ಹಾಗೆ ಸುಲಭವಾಗಿ ಎದ್ದು ಕೂತಿದ್ದಾನೆ. ಅದನ್ನು ಹೇಳ್ತಾರೆ, ದ್ವಿಜೇನ ತತ್ಕೃತಂ ಕರ್ಮ ಸರ್ವಂ ಸೈನ್ಯಂ ನಿವೇದಯತ್ ಜ್ಞಾತ್ವಾ ಪ್ರಾಣ ಪ್ರದಂ ರಾಜ ದೇವಂ ಸಮಪೂಜಯತ್. ಭಾರಿ ಸಂತೋಷ ಆಗ್ಬಿಡುತ್ತೆ ಎಲ್ಲರಿಗೂ. ರಾಜ ನಿದ್ದೆಯಿಂದ ಎದ್ದ ಹಾಗೆ ಎದ್ದು ಕೂತ್ಕೊಂಡ. ಎಲ್ಲ ಸೈನ್ಯದವರಿಗೆಲ್ಲ ಭಾರಿ ಖುಷಿ ಆಯ್ತು. ನಮ್ಮ ಋಷಿಗಳ ಸಾಮರ್ಥ್ಯ ನೋಡ್ರಿ ಎಂಥದ್ದಿದೆ ಅಂತ ಬಹಳ ಸಂತೋಷ ಪಟ್ಟಿದ್ದಾರೆ. ತನ್ನ ಪ್ರಾಣವನ್ನ ಉಳಿಸಿರುವಂತಹ ಬ್ರಾಹ್ಮಣನನ್ನ ಕಂಡು ರಾಜ ಗೌರವಿಸಿದ್ದಾನೆ. 8 ದಿನಗಳವರೆಗೆ ಅಲ್ಲೇ ಇದ್ದು ಆಶೀರ್ವಾದವನ್ನ ಪಡೆದು 8ನೇ ದಿನ ತನ್ನ ಊರಿಗೆ ಬಂದಿದ್ದಾನೆ. ಇದೆಲ್ಲ ಆಯ್ತು. ಸ್ವಲ್ಪ ದಿವಸ ಆದ ಮೇಲೆ ರಾಜ ಅಂದ ಮೇಲೆ ನಾನಾ ವಿಧವಾದ ಕಾರ್ಯಕ್ರಮಗಳನ್ನ ಮಾಡುವಂಥವನು, ಯಜ್ಞವನ್ನ ಮಾಡುವಂಥವನು, ದೊಡ್ಡದಾಗಿರುವಂತಹ ಒಂದು ಯಜ್ಞವನ್ನ ಮಾಡಬೇಕು ಅಂತ ಹೇಳಿ ಒಂದು ಎಲ್ಲರಿಗೂ ಹೇಳದ. ಎಲ್ಲ ಬ್ರಾಹ್ಮಣರನ್ನ ಕರೆದ, ಋಷಿಗಳನ್ನ ಕರೆದ, ಮುನಿಗಳನ್ನ ಕರೆದ, ಎಲ್ಲರನ್ನ ಕರೆದ. ಆದರೆ ತನ್ನ ಪ್ರಾಣವನ್ನ ಉಳಿಸಿರುವಂತಹ ಈ ಜ್ಞಾನಿಯನ್ನ ಮರ್ತೇ ಬಿಟ್ಟ ಸುದೇವ. ಆದ್ರೆ ಸುದೇವ ನೋಡ್ರಿ, ಬ್ರಾಹ್ಮಣ ತಾನೇ ಯಜ್ಞಕ್ಕೆ ಬಂದ. ಇರ್ಲಿ, ಅವನ್ ಕರೀಲಿಲ್ಲ ಅಂದ್ರೆ ಏನಾಯ್ತು, ಒಳ್ಳೆ ಯಜ್ಞ ನಡೀತಾ ಇದೆ, ನಾವು ಭಾಗವಹಿಸೋಣ. ಯಜ್ಞ ಮಾಡುವಂತಹ ಸಂದರ್ಭದಲ್ಲಿ, ಉಪನ್ಯಾಸ, ಪುರಾಣ, ಪ್ರವಚನ ಹೇಳುವಂತಹ ಸಂದರ್ಭದಲ್ಲಿ ಕರಿಬೇಕು ಅಂತ ಇಟ್ಕೊಳ್ಬಾರ್ದು. ಜ್ಞಾನಿಗಳು ಬಂದಂತಹ ಸಂದರ್ಭದಲ್ಲಿ ಅವ್ರು ಕರೀಲಿ ತಡ್ರಿ, ಆಮೇಲೆ ನಾವು ಹೋಗೋಣ ಅಂತ ಯಾವತ್ತೂ ಮನಸ್ಸಿನಲ್ಲಿ ಬರಬಾರದು. ಪ್ರವಚನ ನಡೀತಾ ಇದೆ, ಭಗವಂತನ ಕಥೆಯನ್ನ ಹೇಳ್ತಾರೆ ಅಂದ್ರೆ ಮೊದಲಿಗೆ ಹೋಗಿ ಕುತ್ಕೊಂಡು ನಾವು ಕೇಳಲಿಕ್ಕೆ ಪ್ರಯತ್ನ ಮಾಡಬೇಕು. ಅದು ಶಾಸ್ತ್ರ ನಮಗೆ ನೀಡಿಸಿರುವಂತಹ ಸಂದೇಶ. ಇವನು ಪಾಪ ಯಜ್ಞ ನಡೀತಾ ಇದೆ, ದೊಡ್ಡದಾಗಿರುವಂತಹ ಯಜ್ಞ ಅಂತ ಬಂದಿದ್ದಾನೆ.
ಬಂದ ಮೇಲಾದ್ರೂ ರಾಜ ಮಾತಾಡಿಸ್ಬೇಕು ಬೇಡ, ಮಾತಾಡಿಸ್ಲೇ ಇಲ್ಲ, ರಾಜ ಮಾತಾಡಿಸ್ಲೇ ಇಲ್ಲ. ಪಾಪ ಇವನೇನು ಬಂದ, ಕುತ್ಕೊಂಡ, ದರ್ಶನ ಮಾಡ್ದ, ಇವನಿಗೆ ಬೇಜಾರಾಗ್ಬಿಡ್ತು. ಯಾರಿಗೆ? ಋಷಿಗೆ. ಏನಪ್ಪ ಹಿಂಗಿದ್ದಾನಲ್ಲ ರಾಜ, ಒಂಥರ ಅವಮಾನ ಮಾಡ್ದಂಗ ಆಗ್ಬಿಡ್ತು. ಯಾರಾದ್ರೂ ನಿಮ್ ಮನೆಗೆ, ನೀವು ಇನ್ನೊಬ್ರ ಮನೆಗೆ ಹೋದಾಗ ಅವ್ರು ನಿಮ್ಮನ್ನ ಮಾತಾಡಿಸ್ಲಿಲ್ಲ ಅಂದ್ರೆ ಎಷ್ಟು ಮನಸ್ಸಿಗೆ ದುಃಖ ಆಗತ್ತೆ, ಯಾಕಾರ ಬಂದಪ್ಪ ಈ ಮನೆಗೆ ಅಂತ ಅನಿಸ್ತದೋ ಇಲ್ಲೋ. ಆ ರೀತಿಯಾಗಿ ರಾಜ ಮಾತಾಡಿಸ್ಲಿಲ್ಲ, ಬಹಳ ಮನಸ್ಸಿಗೆ ನೋವಾಗ್ಬಿಡ್ತು. ರಾಜನಿಗೆ ಏನು ಹೇಳಲೇ ಇಲ್ಲ, ತನ್ಪಾಡಿತ ಬಂದ್ಬಿಟ್ಟ. ಏವಂ ಮುಕ್ತ್ವಾತು ರಾಜಾನಾಂ ಗತೋಸ್ತ್ಯಕ್ತೋ ದ್ವಿಜೋತ್ತಮ. ಯಾವಾಗ ಈ ರೀತಿ ಆಯ್ತೋ ಯಜ್ಞದ ಫಲನೇ ಬರಲಿಲ್ಲ. ಯಾಕೆ? 10 ಜನಕ್ಕೆ ನೀವು ಊಟಕ್ಕೆ ಹಾಕೋದು ಮಹತ್ವ ಅಲ್ಲ, ಆದರೆ ಒಬ್ರಿಗೂ ಅವಮರ್ಯಾದೆ ಆಗದೇ ಇರೋ ರೀತಿ ನೋಡ್ಕೊಳ್ಳೋದು ಅತ್ಯಂತ ಅವಶ್ಯಕ. ಒಬ್ಬ ಜ್ಞಾನಿಗೆ ನೀವು ಅವಮರ್ಯಾದೆ ಮಾಡಿದ್ರೆ, ಅಪಮಾನ ಮಾಡಿದ್ರೆ ಆ ಯಜ್ಞದ ಫಲ ಸೊನ್ನೆಯಾಗಿ ಹೋಗ್ತದೆ. ಇಷ್ಟೆಲ್ಲ ನಾವು ಹೋಮ ಹವನವನ್ನ ಮಾಡಿದ್ದೀವಿ, ಆದ್ರೂ ನಮಗೆ ಯಾಕೆ ಫಲ ಬರಲಿಲ್ಲ ಅಂತ ರಾಜ ಕೇಳ್ದ ಮಾಡಿಸಿರುವಂತಹ ಜ್ಞಾನಿಗಳಿಗೆ, ಬ್ರಾಹ್ಮಣರಿಗೆ, ವಿದ್ವಾಂಸರಿಗೆ. ಆಗ ಅವ್ರು ಹೇಳಿದ್ರು, ನೋಡಪ್ಪ, ಸ್ತ್ರೀ ಹತ್ಯೆ, ಬಾಲಹತ್ಯೆ, ಮದ್ಯಪಾನ ಇವೆಲ್ಲ ಸೇರಿದ್ರೆ ಏನು ಪಾಪ ಬರಬೇಕೋ ಅದಕ್ಕಿಂತಲೂ ಹೆಚ್ಚು ಪಾಪ ಕೃತಜ್ಞತೆಯಿಂದ ಬರುತ್ತೆ. ಎಚ್ಚರ ಎಚ್ಚರ ಅಂತ ನೀನದನ್ನು ಬಿಟ್ಟಿದ್ದೀಯಾ, ಅದರ ಪ್ರಭಾವದಿಂದಲೇ ಹಿಂಗಾಗಿರೋದು. ಸ್ತ್ರೀವಧೆ ಯದ್ಭವೇತ್ ಪಾಪಂ ಬಾಲಘಾತೆ ಚ ಯಾದೃಶಂ ಮದ್ಯಪಾನೇ ಚ ಯತ್ಪಾಪಂ ತತ್ಪಾಪಂ ಚ ಕೃತಜ್ಞತೆ. ಮಹಾನ್ ದೋಷಕಾರಿಯಾಗಿರುವಂಥದ್ದು, ಉಪಕಾರ ಸ್ಮರಣೆಯನ್ನ ಮಾಡದೇ ಇರುವಂಥದ್ದು, ಅದು ಮಹಾನ್ ದೋಷಕಾರಿಯಾಗಿರುವಂಥದ್ದು. ನಿನ್ನನ್ನ ಒಳ್ಳೆಯ ಜೀವನ ಕೊಟ್ಟು, ಜೀವನವನ್ನ ಕೊಟ್ಟು ನಿನ್ನನ್ನ ಬದುಕಿಸಿದಂಥವಂತವನು. ಆದರೆ ನೀನು ಅವನನ್ನೇನು ಗಮನಿಸ್ಲೇ ಇಲ್ಲ, ಕೇಳಲೇ ಇಲ್ಲ, ಅದಕ್ಕೆ ನಿನಗೆ ಹಿಂಗಾಗಿದೆ ಅಂತ ಹೇಳಿಬಿಟ್ರು ಪುರೋಹಿತರು. ಆ ಬಂದಿರೋ ಜ್ಞಾನಿಗಳು ಜ್ಞಾನ ದೃಷ್ಟಿಯಿಂದ ನೋಡಿ ತಿಳ್ಕೊಂಡ್ರು, ಇವನಿಗೆ ಏನಾಗಿದೆ, ಇವನು ಯಾಕೆ ಹಿಂಗಾಗಿದ್ದಾನೆ, ಫಲ ಯಾಕೆ ಬರ್ತಿಲ್ಲ. ಆ ರಾಜನಿಗೆ ಉಪದೇಶವನ್ನ ಹೇಳಿದ್ರು. ಆ ಬ್ರಾಹ್ಮಣರು ಹೋಗ್ಬಿಟ್ರು. ಯಾವಾಗ ಹೋದ್ರೋ ಇವನಿಗೆ ಕುಷ್ಠರೋಗ ಪ್ರಾಪ್ತಿಯಾಗಿದೆ. ರಾಜನಿಗೆ ಮೈಯೆಲ್ಲ ಗಾಯ ಆಗಿದೆ, ದುರ್ಗಂಧ ಕೂಡಿದೆ ದೇಹದಲ್ಲಿ. ಆಗ ದೇವಲ ಋಷಿಗಳ ಒಂದು ಮಹಿಮೆಯಿಂದ ಚತುರ್ಥ ಸ್ಕಂದ ಭಾಗವತವನ್ನ ಶ್ರವಣ ಮಾಡಿದ್ದಾರೆ. ಅವ್ರು ಹೇಳ್ತಾ ಇರುವಂತಹ ಸಂದರ್ಭದಲ್ಲಿ ಆಗ ಆ ಒಂದು ಪುಣ್ಯದ ಪ್ರಭಾವದಿಂದ ಈ ಶರೀರವನ್ನು ಬಿಟ್ಟಿದ್ದಾನೆ. ಅದಕ್ಕೆ ಕೊನೆಯ ಒಂದು ಮಾತು ಹೇಳ್ತಾರೆ, ಚತುರ್ಥ ಸ್ಕಂದ ಶ್ರವಣದ ರಾಜ ಪಂಚಮ ಅಂದ್ರೆ ಆ ಶರೀರವನ್ನ, ಹೊಲಸಾಗಿರುವಂತಹ ಆ ಶರೀರವನ್ನ ಬಿಟ್ಟಿದ್ದಾನೆ, ಒಳ್ಳೆಯ ಶುದ್ಧವಾದ ಶರೀರ ಬಂದಿದೆ. ದಿವ್ಯಂ ವಿಮಾನಂ ಆರುಹ್ಯ ವೈಕುಂಠ ಪ್ರಯಯೋತದಾ.
ಎಷ್ಟೇ ಪಾಪ ಮಾಡಿರಲಿ, ಚತುರ್ಥ ಸ್ಕಂದದ ಪಾರಾಯಣದಿಂದ, ಶ್ರವಣದಿಂದ, ಜ್ಞಾನಿಗಳ ಮುಖದಿಂದ ಕೇಳಬೇಕು. bhagavata ಎಷ್ಟು ಸಾರೇ ಕೇಳಿದ್ರು ಎಲ್ಲವೂ ಹೊಸ ವಿಷಯಗಳೇ. ನಾನು 10 ಸರಿ ಕೇಳಿದ್ದೇನ್ರಿ, 20 ಸರಿ ಕೇಳಿದ್ದೀನಿ, ನಂದು ಆಗೋಗ್ಬಿಟ್ಟಿದೆ, 50 ಸರಿ ಕೇಳಿದ್ದೀನಿ ಅಂತ ಅನ್ಬೋದು. ಆದರೆ ಭಗವಂತನ ಕಥೆ ನಿತ್ಯ ನೂತನವಾಗಿರುವಂಥದ್ದು. ಒಬ್ಬೊಬ್ಬ ಜ್ಞಾನಿಗಳ ಬಾಯಲ್ಲಿ ಒಂದೊಂದು ರೀತಿಯಲ್ಲಿ ವಿಶಿಷ್ಟವಾದ ಅರ್ಥವನ್ನ ಹೇಳಿಸುವಂತಹ ಶಕ್ತಿ ಭಗವಂತ ಕೂತು ಹೇಳಿಸ್ತಾನೆ ವೇದವ್ಯಾಸರು. ರಜಿಸ್ತೋ ಬಾದರಾಯಣ ಅಂತ ಹೇಳದ ಹಾಗೆ ವೇದವ್ಯಾಸ ದೇವರ ಅನುಗ್ರಹದ ಬಲದಿಂದ ಹೇಳೋರಂತ ನಾವು ಕಾಣ್ತಾ ಇದ್ದೀವಿ. ಇದು ಚತುರ್ಥ ಸ್ಕಂದದ ಒಂದು ವಿಶಿಷ್ಟವಾದ ಮಹಿಮೆ.